ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇತಿಹಾಸ ಯಾವತ್ತೂ ಮನುಷ್ಯನ ಭಾಳ ಇಂಟ್ರೆಸ್ಟ್ ಬರುವಂಗೆ ಮಾಡ್ತೈತೆ ಅಂತ. ಇತಿಹಾಸನ ಹಂಗೆ ಆತ ಯಾವತ್ತು. ಗತಕಾಲದಲ್ಲಿ ಘಟಿಸಿ ಹೋದ ಘಟನೆಗಳನ್ನು ಇವತ್ತಿನ ದಿನಮಾನದಾಗ ನಾವೆಲ್ಲ ನೆನಪು ಮಾಡ್ಕೊಂಡ್ರೆ, ಅದನ್ನು ರೀಕಾಲ್ ಮಾಡ್ಕೊಂಡ್ರೆ ಒಂಥರ ಏನೋ ಎಂಥೂಸಿಸಮ್ ಬಂದು ಬಿಡ್ತೈತೆ ಅಂತ. ನಾವು ಹೌದಪ್ಪ, ಅವ್ರು ಅವಾಗ ಆ ರೀತಿಯಾಗಿ ಅವಾಗಿದ್ದರು, ಇವತ್ತಿನ ಸೌಲಭ್ಯಗಳ ಜಗತ್ತಿನಾಗ ನಾವಿದ್ದೀವಿ, ಇನ್ನು ಮುಂದಿನ ಪೀಳಿಗೆನ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ನಮ್ಮ ನಮ್ಮಲ್ಲೇ ನಾವು ವಿಚಾರಗಳನ್ನು ಮಾಡ್ತಾನೆ ಇರ್ತೀವಿ. ಹಾಗೆ ಇಲೆಕ್ಷನ್ ನಡೆದಾವ ಈಗೆಲ್ಲ, ಅವತ್ತು ಯಾವ ರೀತಿ ಇತ್ತು, ಇವತ್ತು ಯಾವ ರೀತಿ ನಡೀತೈತಿ. ಅವತ್ತೆಲ್ಲ ಚುನ್ಮರಿ ಮೇಲೆ ಎಲೆಕ್ಷನ್ ನಡೀತಿದ್ರು, ಇವತ್ತು ಚುನ್ಮರಿ ಮೇಲೆ ಎಲೆಕ್ಷನ್ ನಡೆಯಂಗಿಲ್ಲ. ಏನಂದ್ರು ರೊಕ್ಕ ಕೊಡಬೇಕು. ಎಲ್ಲಿವರೆಗೆ ಬಂದೈತೆ ಅಂದ್ರೆ ಓಟಿಗೆ ಇಂತಿಷ್ಟು ರೊಕ್ಕ, ಒಂದು ಸಾವಿರ ಐದುನೂರು ಸಾವಿರ ಹೋಗೈತಿ ಈಗ ಎರಡು ಸಾವಿರ ತನಕನೂ ಲಾಸ್ಟ್ ಟೈಮ್ ನಮ್ಮ ಗೋಕಾಕ್ ಭಾಗದಾಗ ಅಲ್ಲೆಲ್ಲ ಕೆಲವು ಈ ಏರಿಯಾಗಳಲ್ಲಿ ಎರಡೆರಡು ಸಾವಿರ ಓಟಿಗೆ ಎರಡೆರಡು ಸಾವಿರ ರೂಪಾಯಿ ಕೊಟ್ಟು ಗೆದ್ದು ಬಂದರು. ಆ ಎರಡೆರಡು ಸಾವಿರ ರೂಪಾಯಿ ಕೊಟ್ಟು ಗೆದ್ದು ಬಂದ್ರೆ ಪಾಪ ಅವರು ಆ ಎರಡು ಸಾವಿರ ರೂಪಾಯಿ ತಕ್ಕೋಬೇಕಾದ್ರೆ ಅವ್ರು ಎಷ್ಟು ಮಂದಿ ಎಷ್ಟು ಯೋಜನೆಗಳನ್ನ ನುಂಗ್ತಾರೋ ಏನು ಅದು ಗೊತ್ತಿಲ್ಲ. ಅದನ್ನು ಜನರು ಕೂಡ ವಿಚಾರ ಮಾಡ್ಬೇಕಾಕತಿ, ಯಾರನ್ನ ಹೆಂಗೆ ಹೆಂಗೆ ಒಳ್ಳೆ ಒಳ್ಳೆಯವ್ರನ್ನ ಹೆಂಗೆ ಆರಿಸ್ಬೇಕು ಏನು ಅಂತ. ಇರಲಿ, ಹಳೆ ಇದನ್ನೇನು ತೌಡು ಕುಟ್ಟಾತೀರಿ ಅಂತೇಳಿ ನೀವು ಕೇಳ್ಬೋದು. ಈಗ ಏನು ಹೇಳ್ತೀವಿ ಅಂದ್ರೆ, ನಿಮಗೆಲ್ಲ ಗೊತ್ತಿರುವಂಗೆ ಬೆಳಗಾವಿ ಜಿಲ್ಲೆ ಅಂದ ಕೂಡಲೇ ಕರ್ನಾಟಕ ರಾಜ್ಯ ಜನಕ್ಕೆ ನೆನಪಾಗೋದು Jarkiholi ಕುಟುಂಬದ. ರಾಜಕೀಯವಾಗಿ Jarkiholi ಕುಟುಂಬದ ನೆನಪಾಗ್ತೈತಿ. ಇವತ್ತು ರಾಜ್ಯದ ರಾಜಕಾರಣದಾಗ ತಮ್ಮದೇ ಆದಂಥ ಹೆಜ್ಜೆ ಗುರುತನ್ನು ಮೂಡಿಸಿಕೋತ ನಡೆದಾರ ಅವರೆಲ್ಲ. ಈ ಹೆಜ್ಜೆ ಗುರುತು ಮೂಡಿಸ್ಬೇಕಾದ್ರೆ ಅವರೆಷ್ಟು ಶ್ರಮ ಪಟ್ಟಾರ ಅನ್ನೋದು ಅವ್ರನ್ನ ನೋಡ್ಕೋತಾ ಇದ್ದವ್ರಿಗೆ ಅರ್ಥ ಆಗುವಂಥದ್ದು ಸ್ನೇಹಿತರೆ. ಅವರು ಇರುವಂಥದ್ದು ಒಂದನೇ ಪೀಳಿಗೆ ಐದು ಜನ ಸಹೋದರರು, ಐದು ಜನ ಸಹೋದರರಲ್ಲಿ ನಾಲ್ಕು ಜನರನ್ನ ಅವರು ಜನಪ್ರತಿನಿಧಿ ಮಾಡ್ಯಾರ. ಈ ನಾಲ್ಕು ಮಂದಿ ಜನಪ್ರತಿನಿಧಿ ಸಹೋದರರ ಜನಪ್ರತಿನಿಧಿಗಳಾಗ ಅಂದ್ರೆ ಪಬ್ಲಿಕ್ ರಿಪ್ರೆಸೆಂಟೇಟಿವ್ ಏನಾಗ್ಯಾರಲ್ಲ, ಅವ್ರು ಮಾಡ್ಬೇಕಂದ್ರೆ ಅವ್ರು ಎಷ್ಟು ವರ್ಷ ತೊಗೊಂಡ್ರು? ಭರ್ಜರಿ ಮೂವತ್ತು ವರ್ಷ ತೊಗೊಂಡ್ರು ಅವ್ರು. ಈ ಮೂವತ್ತು ವರ್ಷ ತೊಗೊಂಡು ಕೂಡಲೇ ಇವತ್ತಿನ ಕಾಲದಾಗ ಕಣ್ಣು ಬಿಟ್ಟು ನೋಡುವ ಪರಿಸ್ಥಿತಿ ಈಗ ಬಂದಿರುವಂಥದ್ದು. ಬೆಳಗಾವಿ ಅಂದ ಕೂಡಲೇ Jarkiholi ಅನ್ನೋದು ನೆನಪಾಗುವಂಥದ್ದು. Jarkiholi ಅಂದರೆ ಏನಪ್ಪ, ಒಂದು ರಾಜಕಾರಣ, ಅವ್ರದ್ದೇ ಆದಂಥ ಅವ್ರದ್ದೇ ಆದ ಕುಟುಂಬ, ಪಕ್ಷಾತೀತವಾಗಿ ಅವ್ರ ಪ ಕುಟುಂಬನ ಯಾವ ರೀತಿ ಎಂಪೈರ್ ರೀತಿ ಬೆಳೆಸೋಕೆ ಪ್ರಯತ್ನ ಮಾಡ್ತಾರೋ ಅನ್ನೋದು ಯೂಶ್ವಲಿ ಎಲ್ಲರಿಗೂ ಗೊತ್ತಾಗುವಂಥದ್ದು ಸ್ನೇಹಿತರೆ. ಈಗ ಕ್ಷೇತ್ರದಿಂದ ಚಿಕ್ಕೋಡಿ ಎಂ ಪಿ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲಿಕ್ಕೆ ರೆಡಿಯಾಗಿರ್ತಕ್ಕಂಥ ಸತೀಶ್ Jarkiholi ಅವರ ಮಗಳು ಪ್ರಿಯಾಂಕಾ Jarkiholi ರಾಜಕೀಯಕ್ಕೆ ಅಧಿಕೃತವಾಗಿ ಎಂಟ್ರಿ ಕೊಡುವ Jarkiholi ಕುಟುಂಬದ ಎರಡನೇ ತಲೆಮಾರು ಅಂತ ಹೇಳ್ಬೋದು ಸ್ನೇಹಿತರೆ. ಹೌದು, ಈಗಾಗಲೇ ಒಂದು ರೌಂಡೆಲ್ಲ ಕೂಡಿ ಲೋಕಸಭಾ ವ್ಯಾಪ್ತಿಯೊಳಗೆ ಪ್ರಚಾರ ಮುಗಿಸಿದಾರೆ ಎಲ್ಲರೂ. ಸತೀಶ್ Jarkiholi ಅವರಾಗಲಿ, ಅವ್ರ ಬೆಂ ಬೆಂಬಲಿಗರಾಗಲಿ, ಅವರ ಕಾರ್ಯಕರ್ತರಾಗಲಿ, ಒಂದು ರೌಂಡ್ ಎಲ್ಲ ಆಗಿ ಹೋಗೈತಿ ಈಗೆಲ್ಲ. ಯಾವ ರೀತಿ ಅಂದ್ರೆ, ಪ್ರಿಯಾಂಕಾ Jarkiholi ಯಾವಾಗ ಅವರಿಗೆ ಟಿಕೆಟ್ ಘೋಷಣೆ ಆಯ್ತು, ಅಲ್ಲಿಗೆ Jarkiholi ಕುಟುಂಬದ ಎರಡನೇ ತಲೆಮಾರು ರಾಜಕಾರಣಕ್ಕೆ ಅಧಿಕೃತವಾಗಿ ಎಂಟ್ರಿ ಆತು ಅಂತ ಹೇಳ್ಬೋದು ಸ್ನೇಹಿತರೆ. ಹೆಚ್ಚು ಕಡಿಮೆ Jarkiholi ಕುಟುಂಬದಾಗ ಎಲ್ಲರೂ ಅಂದರೆ ಎಲ್ಲರೂ ಎಲ್ಲರೊಳಗೆ ಎಲ್ಲ ಹುದ್ದೆಗಳನ್ನು ನಿಭಾಯಿಸ್ಬಿಟ್ಟಿದ್ದಾರೆ ಅವರು. ಶಾಸಕರು ಆಗ್ಯಾರು, ಎಮ್ ಎಲ್ ಸಿನೂ ಆಗಿದ್ದಾರೆ, ಮಂತ್ರಿನೂ ಆಗಿದ್ದರು, ಉಸ್ತುವಾರಿ ಸಚಿವರು ಆಗಿದ್ದರು, ಕೆ ಎಮ್ ಎಫ್ ಅಧ್ಯಕ್ಷರು ಆಗ್ಯಾರು, ಬೆಳಗಾವಿ ಹಾಲು ಒಕ್ಕೂಟದ ಅಧ್ಯಕ್ಷರು ಆಗಿದ್ದರು, ಆಮೇಲೆ ರಾಷ್ಟ್ರೀಯ ಹಾಲು ಒಕ್ಕೂಟದ ಡೈರೆಕ್ಟ್ರು ಆಗ್ಯಾರು. ಒಟ್ಟಿನ ಮೇಲೆ ಅವರೆಲ್ಲ ಹುದ್ದೆಗಳನ್ನು ಅನುಭವಿಸಿದ್ದಾರೆ, ಎಲ್ಲ ಹುದ್ದೆಗಳನ್ನು ಅಲಂಕರಿಸಿಬಿಟ್ಟಿದ್ದಾರೆ. ಬಟ್ ಒಂದು ಕೊರಗೇನಿತ್ತಂದ್ರೆ ಅವರಿಗೆ ಲೋಕಸಭಾ ಸದಸ್ಯರು ಮಾತ್ರ ಈ ಒಂದು ಮೂವತ್ತು ವರ್ಷಗಳಲ್ಲಿ ಅವ್ರಿಗೆ ಆಗಕ್ಕಾಗಿರಲಿಲ್ಲ. ಆದ್ರೆ ಈಗ ಚಿಕ್ಕೋಡಿ ಎಂ ಪಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿಕ್ಕೆ ರೆಡಿಯಾಗಿರ್ತಕ್ಕಂಥ ಪ್ರಿಯಾಂಕಾ Jarkiholi ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸುವ ಮೂಲಕ ಆ ಒಂದು ಆಸೆಯನ್ನು, ಕುಟುಂಬದ ಒಂದು ಆಸೆ ಏನಿತ್ತು, ನಾವು ಎಂ ಪಿ ಆಗಬೇಕು, ಅದೊಂದು ಅದೊಂದು ಮಾತ್ರ ಖಾಲಿ ಉಳಿದೈತೆ ಅಂತ ಏನು ಅವ್ರು ತಿಳ್ಕೊತಿದ್ರು, ಅದನ್ನು ಈ ಈಡೇರಿಸುವ ತಯಾರಿಯಲ್ಲಿ ಇದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ನೋಡಿದ್ರೆ Jarkiholi ಕುಟುಂಬದವರು ಒಬ್ಬರು ಎಂ ಪಿ ಆಗಿ ಬರೋಬ್ಬರಿ ಒಂದು ಇಪ್ಪತ್ತು ವರ್ಷ ಆಗ್ತಿತ್ತು. ಅಷ್ಟು ತಯಾರಿ ನಡೆದಿತ್ತು. ಇವರು ಇಪ್ಪತ್ತು ವರ್ಷದಿಂದನೇ ಅವ್ರಿಗೆ ಸಿಗಬೇಕಾಗಿತ್ತು, ಇಪ್ಪತ್ತು ವರ್ಷದಿಂದ ಅವ್ರು ಎಂ ಪಿ ಆಗಬೇಕಾಗಿತ್ತು. ಎಂ ಪಿ ಆಗಲಿಕ್ಕೆ ಅವ್ರು ತಯಾರು ಕೂಡ ಎಲ್ಲ ಮಾಡಿದರು. ಕಾಂಗ್ರೆಸ್ ಪಕ್ಷ ಕೂಡ ಅವರು ಟಿಕೆಟ್ ಕೊಡೋಕೆ ಒಬ್ಬರಿಗೆ ರೆಡಿಯಾಗಿತ್ತು. ಆ ರೀತಿ ಇನ್ನೇನು ನಾಮಿನೇಷನ್ ಸಲ್ಲಿಸಬೇಕು, ಇಲೆಕ್ಷನ್ಗೆ ಹೋಗಬೇಕು, ಎಂಟತ್ತು ದಿನ ಉಳಿದಿರುವಂಥ ಸಂದರ್ಭದಲ್ಲಿ ಒಬ್ಬರು ಬೆಳಗಾವಿ ಜಿಲ್ಲೆಯ ಪ್ರಭಾವಿ ಲಿಂಗಾಯತ ಲೀಡರ್ ಒಬ್ಬರು ವಿರೋಧ ಮಾಡಿದ್ದಕ್ಕಾಗಿ ಆ ಟಿಕೆಟ್ ಅವರಿಗೆ ಹೋಗಲಿಲ್ಲ, ಹಾಗೆ ಉಳಿತು, ಅದು ಎಂ ಪಿ ಆಗೋದು ಉಳಿತು ಅಂತ ಹೇಳುವಂಥದ್ದು ಸ್ನೇಹಿತರೆ. ಆವಾಗ ಗೆದ್ದು ಬರಬೇಕಂತ ಆಸೆಯನ್ನು ಇಟ್ಕೊಂಡಿದ್ರು, ಆ ಆಸೆ ಕಮರಿ ಹೋಗಿತ್ತು. ಅವತ್ತು ತಪ್ಪಿ ಹೋದಂಥ ಅವಕಾಶವನ್ನು ಇವತ್ತು ಎರಡನೇ ತಲೆಮಾರಿನ ಪ್ರಿಯಾಂಕಾ Jarkiholi ಮೂಲಕ ಅದನ್ನು ಈಡೇರಿಸಿಕೊಳ್ಳಿಕ್ಕೆ ಮುಂದಾಗಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಯಾರು ಅವರ ಕ್ಯಾಂಡಿಡೇಟ್ ಯಾರಾಗಿದ್ದರು, ಯಾರಿಗೆ ಟಿಕೆಟ್ ಕೊಡೋಕೆ ರೆಡಿಯಾಗಿತ್ತು, ಕಾಂಗ್ರೆಸ್ ಪಕ್ಷ ಎಲ್ಲಿ ಆಗಿತ್ತು? ಯಾಕಂದರೆ ರಮೇಶ್ Jarkiholi ಅವರು ಗೋಕಾಕ ಮತಕ್ಷೇತ್ರದ ಶಾಸಕರಾಗಿದ್ದರು, ಸತೀಶ್ Jarkiholi ಅವರು ಅಂದರೆ ಜೆ ಡಿ ಎಸ್ನಿಂದ ಎಮ್ ಎಲ್ ಸಿ ಆಗಿದ್ದರು ಅವರು. ಹಾಗಾದರೆ ಯಾರು ಕಾಂಗ್ರೆಸ್ಸಿಂದ ಟಿಕೆಟ್ ಕೊ ಟಿಕೆಟ್ ತೊಗೊಂಡು ಎಲೆಕ್ಷನ್ ಅಂದ್ರೆ ರೆಡಿಯಾಗಿದ್ರು ಯಾರು ಅನ್ನೋ ಕುತೂಹಲ ನಿಮಗೂ ಯಾವ ರೀತಿ ಉಂಟಾಗಿತ್ತು, ನಮಗೂ ಅದೇ ರೀತಿ ನಾ ಕೇಳಿದಾಗ ಹಾಗೆ ಉಂಟಾಗಿತ್ತು. ಅದೇನು ಎಂತ ಅನ್ನೋದನ್ನು ಡೀಟೇಲಾಗಿ ಹೇಳ್ಕೊತಾ ಹೋಗ್ತೀನಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡ್ದೆ ನೋಡಿ ಸ್ನೇಹಿತರೆ. ಎಸ್, ಅವತ್ತಿನ ಕ್ಯಾಂಡಿಡೇಟ ಬೇರೆ ಯಾರೂ ಅಲ್ಲ, ಇವತ್ತಿನ ಅರಭಾವಿ ಕ್ಷೇತ್ರದ ಶಾಸಕರು, ಮಾಜಿ ಮಂತ್ರಿಗಳು, ಮಾಜಿ ಕೆ ಎಮ್ ಎಫ್ ಅಧ್ಯಕ್ಷರು, ಈಗ ಹಾಲಿ ಬೆಳಗಾವಿ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷರು, ಹಾಗೆಯೇ ರಾಷ್ಟ್ರೀಯ ಹಾಲು ಒಕ್ಕೂಟದ ನಿರ್ದೇಶಕರು ಆಗಿರ್ತಕ್ಕಂಥ ಬಾಲಚಂದ್ರ Jarkiholi ಅವರ ಅವತ್ತಿನ ಎಂ ಪಿ ಆಗಲಿಕ್ಕೆ ರೆಡಿ ಆದಂಥವರು, ಅವರಿಗೆ ಟಿಕೆಟ್ ತಪ್ಪಿರುವಂಥದ್ದು ಸ್ನೇಹಿತರೆ. ಒಂದು ವೇಳೆ ಕಾಂಗ್ರೆಸ್ ಪಕ್ಷದ ಎಂ ಪಿ ಆಗಿದ್ರಂದ್ರೆ ಇವತ್ತು Jarkiholi ಕುಟುಂಬದ ಅಷ್ಟು ಇಷ್ಟು ನಾಗಾಲೋಟ ಅಂದರೆ ಬೆಳೀತಿರಲಿಲ್ಲ. ಅರಭಾವಿ ಕ್ಷೇತ್ರದ ಶಾಸಕರು ಯಾರಾಗ್ತಾರ ಅನ್ನೋದು ಗೊತ್ತಿರಲಿಲ್ಲ, ಮಂತ್ರಿಗಳೂ ಆಗ್ತಿರ್ಕಿಲ್ಲ, ಮಂತ್ರಿ ಅವ್ರ ಮಂತ್ರಿ ಆಗಲಿಲ್ಲ, ಒಂದಕ್ಕೊಂದು ಟೈಪ್ ಇದ್ದಂಗೆ ಅವೆಲ್ಲ ಇಷ್ಟು ಮುಂದೆ ಹೋಗ್ತಿದ್ರು ಇಲ್ಲೋ ಅನ್ನೋ ಅನುಮಾನ ಈಗ ಹೇಳ್ತದೆ. ಬಟ್ ಅವತ್ತಿನ ಕಾಲದಾಗ ಅವ್ರಿಗೆ ಆ ಅವಕಾಶ ಒದಗಿ ಬರಲಿಲ್ಲ ಅನ್ನೋ ಕಾರಣಕ್ಕನ ಇವತ್ತು ಅವ್ರು ಅರಭಾವಿ ಕ್ಷೇತ್ರದ ಶಾಸಕರಾಗಿರು. ಅವತ್ತು ಶಾಸಕರಾದವ್ರು ಇವತ್ತಿಗೂ ಕೆಳಗಿಳಿದಿಲ್ಲ. ಅವರ ಇಪ್ಪತ್ತು ವರ್ಷದಿಂದ ಸತತವಾಗಿ ಅಧಿಕಾರದಲ್ಲೇ ಇರುವಂಥದ್ದು ಸ್ನೇಹಿತರೆ. ಹಾಗಾದ್ರೆ ಏನೇನಾಗಿತ್ತು, ಹೆಂಗೆ Jarkiholi, ಬಾಲಚಂದ್ರ Jarkiholi ಅವರು ಕಾಂಗ್ರೆಸ್ ಪಕ್ಷದ ಟಿಕೆಟನ್ನು ಕೊಡೋಕ್ಕೆ ಯಾರು ರೆಡಿಯಾಗಿದ್ದರು, ಯಾಕೆ ಅವತ್ತು ಎಂ ಪಿ ಯಾರಿದ್ದರು ಅನ್ನೋ ಪ್ರಶ್ನೆ, ನೂರೆಂಟು ಪ್ರಶ್ನೆಗಳು ಹೇಳ್ಬೋದು ಸ್ನೇಹಿತರೆ. ಅವತ್ತು ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂಥವರು ಅಮರ್ ಸಿಂಗ್ ಪಾಟೀಲ್ ಅವರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಅವರು ಆಯ್ಕೆಯಾಗಿದ್ದರು, ಎಂ ಪಿ ಆಗಿ ಆಗಿದ್ದರು. ಅವತ್ತಿನ ಕಾಲದಲ್ಲಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ತೋಟಗಾರಿಕೆ ಸಚಿವರಾಗಿದ್ದಂಥ ಅರಭಾವಿ ಕ್ಷೇತ್ರದ ಶಾಸಕರು, ಸಚಿವರು ಆದಂಥ ವಿ ಎಸ್ ಕೌಜಲಗಿ ಅವರು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಾಡ್ತಾಯಿದ್ರು. ಅಮರ್ ಸಿಂಗ್ ಪಾಟೀಲರು ಡಿ ಬಿ ಇನಾಮದಾರು ಅವರು ಫ್ರೆಂಡ್ಸ್ ಕಾಣ್ತಾರೆ ಅವರೆಲ್ಲ, ಪಾಪ ಅವರು ದಿವಂಗತರಾಗ್ಯಾರ, ಅವರು ಇಲ್ಲಿ ಆ ಮಾತು ಬೇರೆ ಫ್ರೆಂಡ್ಸ್. ಆಮೇಲೆ ಅವರು ಎಂ ಪಿ ಅವರು ಆದ ಕೂಡಲೇ ಎಸ್ ಎಂ ಕೃಷ್ಣ ಅವರು ಗೌರ್ಮೆಂಟ್ ಅಧಿಕಾರದಾಗ ಬಂತು. ಅಧಿಕಾರದಾಗ ಸಚಿವರು ಮಾಡ್ಬೇಕಾದ್ರೆ ಇವರು ಒಂದು ಲೆಟ್ರ್ ಕೊಡ್ಬೇಕಾಕೈತಂತ ಎಂ ಪಿ ಅವರು. ಆ ಎಂ ಪಿ ತಮ್ಮ ಲೆಟ್ರ್ನ್ಯಾಗ ವಿ ಎಸ್ ಕೌಜಲಗಿ ಅವ್ರದ್ದು ಹೆಸರೇ ಬರ್ದಿರಲಿಲ್ಲ ಅಂತ. ಯಾರ್ದು ಬರ್ದಿದ್ರು ಅಂದ್ರೆ ಡಿ ಬಿ ಇನಾಮದಾರ್ದು ಬರ್ದ ಬರ್ದಿದ್ರಂತ. D B Inamdar actually Amar Singh Patil ಕ್ಷೇತ್ರದಾಗ ಬರ್ತಿರಲ್ಲ ಅವರು. ಎರಡೂ ಕಿತ್ತೂರು ಮತ್ತು ಬ ಖಾನಾಪುರ ಕ್ಷೇತ್ರಗಳು ಕಾ ಕೆನರಾ ಲೋಕಸಭಾ ಕ್ಷೇತ್ರಕ್ಕೆ ಸೇರ್ಪಡೆ ಆಗುವಂಥದ್ದು. ಅಲ್ಲೇನು ಇವ್ರ ಪಾತ್ರ ಇರಲಿಲ್ಲ. ಅಮರ್ ಸಿಂಗ್ ಪಾಟೀಲನ್ನ ಗೆಲ್ಲಿಸುವಲ್ಲಿ ಡಿ ಬಿ ಇನಾಮದಾರ್ ಪಾತ್ರ ಏನೂ ಇರಲಿಲ್ಲ. ಆದರೂ ಅವ್ರು ಮಂತ್ರಿ ಮಾಡ್ರಿ ಅಂತೇಳಿ ಎಸ್ ಎಂ ಕೃಷ್ಣ ಅವ್ರು ಇವರು ಶಿಫಾರಸು ಪತ್ರ ಬರೆದಿರಂತ, ವಿ ಎಸ್ ಕೌಜಲಗಿ ಬರೆದಿರಲಿಲ್ಲ ಅಂತ. ಅದು ಒಳೊಳಗೆ ಗರ್ಜಿಸಿರ್ತಾವಲ್ಲ, ನಾವೆಲ್ಲ ಓಟಾಕಿ ಗೆಲ್ಲಿಸಿದ್ರು ಕೂಡ ಅವ್ರು ನಮ್ಮನ್ನ ಶಿಫಾರಸು ಮಾಡಲಿಲ್ಲ ಅನ್ನೋದು ರಾಜಕಾರಣ ಅನ್ನೋದು ಹಿನ್ನೆಲೆ ಮುನ್ನೆಲೆಗೆ ಯಾರು ಮಾಡೋಂಗಿಲ್ಲ, ಹಿನ್ನೆ ಹಿನ್ನೆಲೆಯಾಗ ಇದು ಮಾಡ್ತಾರೆ. ಮತ್ತು ಅದು ಅಲ್ಲದೆ ಅಮರ್ ಸಿಂಗ್ ಪಾಟೀಲರು ಗೆದ್ದ ಕೂಡಲೇ ಯಾವ ಶಾಸಕರು ಕೂಡ ಒಳ್ಳೆ ರಿಲೇ ಸಂಬಂಧ ಇಟ್ಕೊಳ್ಳಿಲ್ಲ ಅಂತ. ಅವ್ರು ತಮ್ಮದೇನು ಆಪ್ತ ಕೂಟ ಏನಂತಾರಲ್ಲ, ಆಪ್ತ ಕೂಟದವ್ರು ಬಿಟ್ಟರೆ ಬೇರೆದವ್ರು ಮಾತಾಡ್ಸಿರ್ಕಿಲ್ಲ. ಮುಂದೆ ಭಾಳಷ್ಟು ಜನರಿಗೆ ಕ್ಷೇತ್ರದಲ್ಲಿದ್ದಂಥ ಭಾಳಷ್ಟು ಜನರಿಗೆ ಕೊಟ್ಟು ಸರ್ಟಿಫಿಕೇಟ್ ಕೊಟ್ರಂತ. ಕೊಟ್ಟು ಸರ್ಟಿಫಿಕೇಟ್ ಅಂದರೆ ಏನ ಅಂತ ನೀವು ಕೇಳ್ಬೋದು. ಲೆಟ್ರ್ ಕೊಡ್ತಾರಲ್ಲ ಎಂ ಪಿ ಅವರು ಅನುದಾನದ್ದು, ಗುಡಿ ಗುಂಡಾರಗಳಿಗೆ, ಸಮುದಾಯ ಭವನಗಳಿಗೆ ಲೆಟ್ರ್ಗಳು ಕೊಡ್ತಾರೆ. ಆ ಲೆಟ್ರ್ಗಳು ಕೊಡುವಾಗ ಅವ್ರು ಲೆಟ್ರ್ ಕೊಟ್ಟದನ್ನು, ಆ ಲೆಟ್ರ್ ಕೊಟ್ಟದಕ್ಕೆ ರೊಕ್ಕ ಸ್ಯಾಂಕ್ಷನ್ ಆಗ್ಬೇಕಲ್ಲ, ಸ್ಯಾಂಕ್ಷನ್ ಆಗ್ಲಿಲ್ಲ. ಭಾಳ ಜನ ಇಡೀ ಜಿಲ್ಲೆ ಜನ ಅವ್ರ ಕಡೆ ಹೋಗಿ ಲೆಟರ್ ತೊಗೊಂಬರ್ತಿದ್ರು, ಖರ್ಚು ಮಾಡ್ಕೊಂಡು ಹೋಗಿ ಬರ್ತಿದ್ರು, ಅಲ್ಲಿ ಖರ್ಚು ಮಾಡಿ ಬಿಲ್ಡಿಂಗು ಕೊಡ್ತಿದ್ರು, ಗುಡಿ ಗುಂಡಾರ ಕಟ್ತಿದ್ರು. ಆದರೂ ಅವ್ರು ಲೆಟ್ರನ್ನ ಕ್ಯಾಶೇ ಆಗ್ತಿರ್ಕಿಲ್ಲ. ಇವರು ಆ ರೀತಿ ಪವರ್ಫುಲ್ಲಾಗಿ ಅವತ್ತು ಅಧಿಕೃತವಾಗಿ ಅವ್ರು ಬಹುಶಃ ಮೂವ್ಮೆಂಟ್ ಮಾಡದೇ ಇರೋದ್ರಿಂದ ಬಹುಶಃ ಅದು ಆ ಆ ದಾರಿ ಹಿಡಿತೆ ಆಮೇಲೆ ಅದಕ್ಕಾಗಿ ಜನ ಕೂಡ ಅವ್ರ ಬಗ್ಗೆ ಬೇಸತ್ತಗೊಂಡಿದ್ರು, ಬೇಜಾರುಗೊಂಡಿದ್ರು. ಆಮೇಲೆ ಶಾಸಕರು ಕೂಡ ಅವರೆಲ್ಲ ಏನು ಮಾಡಿದ್ರಂತ, ಎಲ್ಲ ಈ ಲೋಕಸಭಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಶಾಸಕರು ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವ್ರು ಲೆಟರ್ ಬರೆದ್ರಂತವ್ರು. ಏನಂತ, ಈ ಸಾರಿ ಚುನಾವಣೆಗೆ ಮಾತ್ರ ಅಮರ್ ಶಿವ್ ಪಾಟೀಲ್ ಅವ್ರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡಕ್ಕೆ ಹೋಗ್ಬೇಡ್ರಿ, ಬೇರೆದವ್ರಿಗೆ ಕೊಡ್ರಿ ಅಂದರೆ ಚಲೋ ಆಕೈತಿ ಅಂತ ಹೇಳಿದ್ರಂತ ಅವನು. ಸೊ ಈ ಎಲ್ಲ ಹಿನ್ನೆಲೆ ಒಳಗೆ ಒಂದು ಹೊಸ ಕ್ಯಾಂಡಿಡೇಟ್ ತಯಾರು ಮಾಡ್ಕೋಬೇಕಾಗಿತ್ತು. ಅದರಲ್ಲೂ ಸ್ವಲ್ಪ ರೊಕ್ಕ ಇದ್ದವ್ರು ನೋಡಬೇಕಾಗಿತ್ತು. ಏನಾಗಬೇಕಾಗಿತ್ತಂದ್ರೆ ಅರಭಾವಿ ಕ್ಷೇತ್ರನ ಗುರಿಯಲ್ಲಿ ಇಟ್ಕೊಂಡಂಥ ಬಾಲಚಂದ್ರ Jarkiholi ಅವರು ಸಾಕಷ್ಟು ದುಡ್ಡು ಖರ್ಚು ಮಾಡ್ತಾಯಿದ್ರು. ಹೆಂಗೆ ಇವರು ಸಕ್ಕರೆ ಕಟವರ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿ ಚೇರ್ಮನ್ರಾಗಿದ್ದರು. ಆ ಫ್ಯಾಕ್ಟ್ರಿಯ ದುಡ್ಡನ್ನು ಎಲ್ಲ ಇಡೀ ಅರಭಾವಿ ಕ್ಷೇತ್ರದಲ್ಲ ಗುಡಿ ಗುಂಡಾರಗಳಿಗೆ ಕಳಸ ಮಾಡೋಕ್ಕೆ, ರೈತರಿಗೆ ರಸ್ತೆ ಮಾಡಲಿಕ್ಕೆ ದುಡ್ಡನ್ನು ಹಂಗೆ ಕೊಡ್ತಾನೆ ಇದ್ರಂತ. ಆಮೇಲೆ ಅವರು ಯಾವ್ಯಾವ ವಿವಿಧ ಯೋಜನೆ ಒಳಗೆ ತಾಲೂಕು ಪಂಚಾಯತಿದಾಗ ಅಲ್ಲೆಲ್ಲ ಖರ್ಚಾಗಿ ತಕ್ಕೋತಿದ್ರು. ಆ ಮತ್ತು ಬೇರೆ ಅದು ಗೊತ್ತಿಲ್ಲ ನಮಗೆ. ಬಟ್ ಅವತ್ತಿನ ಮಾತ್ರ ಅವ್ರು ಖರ್ಚು ಭಾಳ ಮಾಡ್ತಿದ್ರು. ಅದು ಮುಂದಿನ ಗುರಿ ಮಾತ್ರ ವಿ ಎಸ್ ಕೌಜಲಗಿನ ಸೋಲಿಸ್ಬೇಕು, ನಾ ಎಮ್ ಎಲ್ ಆಗ್ಬೇಕು ಅನ್ನೋದು ಅವರು ಗುರಿ ಇಟ್ಕೊಂಡಿದ್ರು. ಬಟ್ ಇನ್ನೂ ಡಿಸೈಡ್ ಆಗಿರಲಿಲ್ಲ, ಅಷ್ಟು ಧೈರ್ಯ ಬಂದಿರಲಿಲ್ಲ ಆಂಬಲ್ಲ. ಅವ್ರಿಗೊಂದು ಆಸೆ ಇತ್ತು, ಬಾಲಚಂದ್ರ Jarkiholi ಅವರು ಆಪ್ತರಿಗೆ ಹೇಳ್ಕೊಂಡಂಗೆ ಏನಾಗ್ತಿತ್ತು ಅಂದ್ರೆ, ನನಗೆ ಎಂ ಪಿ ಆಗಬೇಕು ಅನ್ನೋ ಆಸೆ ಐತಿ ಅಂತ ಅಂದಿದ್ರಂತ. ಮತ್ತು ಇದೇ ಸಮಯದಲ್ಲಿ ವಿ ಎಸ್ ಕೌಜಲಗಿಯು Jarkiholi ಕಡೆಯಿಂದ ಸ್ವಲ್ಪ ನೋವು ಉಂಡಿದ್ರಲ್ಲ, ಯಾಕಂದರೆ ಆ ಕ್ಯಾಸೆಟ್ ಹಗರಣ ಮಾಡಿ ದುಡ್ಡು ತೊಗೊಳ್ಳುವಾಗ ಕ್ಯಾಸೆಟ್ ಪಬ್ಲಿಸಿಟಿ ಮಾಡಿ, ಆಮೇಲೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಸತೀಶ್ Jarkiholi ಕೆಳಗಿಳಿಸಿದ್ರಲ್ಲ, ಮೊದಲು ಅದೊಂದಾಗಿತ್ತು. ಮತ್ತು ಇದೇಲಿ ಹೊಸದು ಹೊಸದ ತಲೆ ಮೇಲೆ ಎಳ್ಕೋದು ಬೇಡ, ಅವ್ರ ಜೋಡಿ ಅಡ್ಜಸ್ಟ್ ಆಗೋಣ ಅಂತೇಳಿ ತಿಳ್ಕೊಂಡ ಸವದತ್ತಿ ಸುಭಾಷ್ ಕೌಜಲಗಿ ಅವರಾಗಲಿ ವಿ ಎಸ್ ಕೌಜಲಗಿ ಸೇರಿ ಬಾಲಚಂದ್ರ Jarkiholi ಜೊತೆ ಮಾತಾಡಿದ್ರಂತೆಲ್ಲ. ಮೂರ್ನಾಲ್ಕು ಸಲ ಬೈಠಕ್ಕಾಗಿತ್ತಂತ. ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವ್ರಿಗೂ ಇವ್ರ ಬಗ್ಗೆ ಪರಿಚಯ ಮಾಡಿದ್ರಂತ. ಯಾವುದೇ ಪರಿಚಯದಿಂದ ಇವ್ರು ಗೆದ್ದು ಬರ್ತಾರೋ, ಸಾಕಷ್ಟು ದುಡ್ಡು ಖರ್ಚು ಮಾಡ್ತಾರೆ, ಹೆಂಗಿದ್ರು ಎಸ್ ಎಂ ಕೃಷ್ಣ ಅವ್ರಿಗೆ ಗುರ್ತಿತ್ತಲ್ಲ. ಯಾಕಂದರೆ ದೊಡ್ಡ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಮುಖ್ಯಮಂತ್ರಿ ಆಗಲಿದ್ದಂಥ ವ್ಯಕ್ತಿನ ಕೆ ಪಿ ಸಿ ಅಧ್ಯಕ್ಷ ಸ್ಥಾನದ ಕೆಳಗಿಳಿಸಿದಂಥ ಪ್ರಖ್ಯಾತಿ ಸತೀಶ್ Jarkiholi ಯಾವ ರೀತಿ ಇತ್ತು ಅನ್ನೋದವ್ರಿಗೆ ಗೊತ್ತಿತ್ತಲ್ಲ. ಅದಕ್ಕಾಗಿ ಆಮೇಲೆ ರಮೇಶ್ Jarkiholi ಅವರು ಕಾಂಗ್ರೆಸ್ಸದ ಶಾಸಕರಿದ್ರಲ್ಲ, ಇದೆಲ್ಲ ಇರೋಕ್ಕಾಗಲಿ ಇವ್ರು ಕೊಟ್ಟರೆ ಗೆಲ್ಬೋದು ಅನ್ನೋದು ಅವ್ರ ತಲೆಯಾಗ ಬಂದಿದ್ದು ಕಾಣ್ತೈತಿ. ಅವತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಜನಾರ್ದನ್ ಪೂಜಾರಿ ಅವರಿದ್ದರು, ಅವರು ಕೂಡ ಇವ್ರಿಗೆ ಆಲ್ the best ಹೇಳಿದ್ರಂತ. ಇನ್ನೇನು ಮುಗಿದು ಹೋಗಿತ್ತು, ಇನ್ನೇನು ಎಲ್ಲ ಇಲೆಕ್ಷನ್ ಆದ ಕೂಡಲೇ ಎರಡು ಸಾವಿರದ ನಾಲ್ಕರಾಗ ಇಲೆಕ್ಷನ್ ಆಗೋದಿತ್ತಲ್ಲ, ಆ ಇಲೆಕ್ಷನ್ಗೆ ಹೋಗೋದು ವಿಧಾನಸಭಾ ಕ್ಷೇತ್ರದಿಂದ ವಿ ಎಸ್ ಕೌಜಲಗಿ, ಅದು ಅರಭಾವಿ ಕ್ಷೇತ್ರದಿಂದ ವಿಧಾನಸಭಾ ಕ್ಷೇತ್ರ ಮತ್ತೊಮ್ಮೆ V S Kaujalagi M P candidate ಆಗಿ ಬಾಲಚಂದ್ರ Jarkiholi ಅವರು ನಿಂತ ಆರಿಸಿ ಬರೋರಿದ್ದರು. ಜನರಿಗೆ ಮಾತ್ರ ವಿಚಿತ್ರ ಅನಿಸುತ್ತೆ, ಇಲ್ಲಿವರೆಗೆ ವಿ ಎಸ್ ಕೌಜಲಗಿ ವಿರುದ್ಧ ಇವರೆಲ್ಲ ಮಾಡತ್ತಾರ ಬಾಲಚಂದ್ರ Jarkiholi ಅವರ, ಈಗ ಸಡನ್ನಾಗಿ ಎಂ ಪಿಗೆ ನಿಂದಿರ್ತಾರೋ, ಎರಡೂ ಎರಡೂ ಒಂದೇ ಪಕ್ಷ, ಇಬ್ಬರು ಹಸ್ತಕ್ಕೆ ಬಿಡಿ ಅಂತ ಹೇಳ್ತಾರೋ, ಇದೇನು ರಾಜಕಾರಣ ಹೆಂಗಪ್ಪ, ಏನೇನು ಕತಿ ಅಂತ ಹೇಳಿ ಮಂದಿ ಅವೆಲ್ಲ ಗಬ ಗಬ ಎಲ್ಲ ಮಾತಾಡಕತ್ತಿತ್ತು ಅವಾಗೆಲ್ಲ. ಆ ಜನಕ್ಕೆ ಹೊಸಾದಿತ್ತು ಅದು. ಇಲ್ಲಿವರೆಗೆ ವಿರೋಧ ಮಾಡಿ ಒಮ್ಮೆ ಸಪೋರ್ಟ್ ಮಾಡೋದು ಅನ್ನೋದು ಹೊಸ ಥೀಮ್ ಅದು. ಯಾಕಂದ್ರೆ ವಿ ಎಸ್ ಕೌಜಲಗಿ ವಿರುದ್ಧ ಇದ್ದಂಥ ಥೀಮನ್ನೆಲ್ಲ ಹೊರಗೆ ಎಬ್ಸಿದ್ರು ಇವರ. ಮತ್ತು ವಿ ಎಸ್ ಕೌಜಲಗಿ ಪರವಾಗಿ ಅಂದ್ರೆ ವಿಧಾನಸಭಾದಲ್ಲಿ ಅವ್ರ ಪರವಾಗಿ ಮಾಡೋದು, ಎಂ ಪಿ ಕ್ಷೇತ್ರದಾಗ ಬಾಲಚಂದ್ರ Jarkiholi ಪರವಾಗಿ ಮಾಡೋದು ಏನಿದ ಅಂತೇಳಿ ಅಲ್ಲೂ ಹತ್ತಿತ್ತದು. ಇಂಥ ಸಮಯದಾಗ ಎಲ್ಲ ಮುಗ್ದಿತ್ತು. ಅಮರ್ ಸಿಂಗ್ ಪಾಟೀಲ್ರಿಗೂ ನೋವು ಆಗೋದಾರಲ್ಲ, ಹೆಂಗೆ ಮತ್ತು ಮಂತ್ರಿ ಸ್ಥಾನ ಇಸ್ದು ಕೊಟ್ಟಿದ್ರಲ್ಲ ಇವ್ರಿಗೆ, ಯಾರಿಗೆ, ಡಿ ಬಿ ಇನಾಮದಾರರು ಅವ್ರಿದ್ದವ್ರು ಏನು ಮಾಡ್ರಂತ, ಕೆ ಎಲ್ ಇ ಸಂಸ್ಥೆಯ ಅಧ್ಯಕ್ಷರು ಮತ್ತು ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಪ್ರಭಾಕರ್ ಕೋರೆ ಅವರು ಕರ್ಕೊಂಡು ಡಿ ಬಿ ಇನಾಮದಾರವರು ಎಸ್ ಎಂ ಕೃಷ್ಣ ಅವ್ರ ಕಡೆ ಹೋದ್ರಂತ. ಏನು ರೀ ಸರ್, ಮತ್ತು ಅವರೆಲ್ಲ ಹೇಳೋದು ಹಿಂಗೆಲ್ಲ ಮಾಡಿ ಎಲ್ಲ ಮುಗ್ದೈತಿ, ಎಲ್ಲ ಟಿಕೆಟ್ ಮುಗ್ದೈತಿ, ಏನು ಹೆಂಗೆ ಆರಿಸಿ ತೊಗೊಂಬರ್ರಿಪ್ಪ ಅಂತೇಳಿ ಅವರೆಲ್ಲ ಹೇಳ್ಕೊಡೋದು. ಅವ್ರಂದ್ರೆ ಅಲ್ರಿ ಸರ್, ಬೆಳಗಾವಿ ಜಿಲ್ಲಾದಾಗ ಇರುವ ಎರಡು ಎಂ ಪಿ ಕ್ಷೇತ್ರ, ಒಂದು ಚಿಕ್ಕೋಡಿ, ಒಂದು ಬೆಳಗಾವಿ. ಚಿಕ್ಕೋಡಿ ಆದ್ರೆ ಎಸ್ ಸಿ ರಿಸರ್ವ್ ಆಗೈತಿ, ಇದು ಜನರಲ್ ಜರ್ನ್ ಜನರಲ್ ಆಗಿರ್ಬೇಕಾದಂಥದ್ದು ಬೆಳಗಾವಿ ಜಿಲ್ಲಾ, ಬೆಳಗಾವಿ ಕ್ಷೇತ್ರ. ಬೆಳಗಾವಿ ಕ್ಷೇತ್ರದಾಗೂ ಎಸ್ ಟಿ ಕಮ್ಯುನಿಟಿ ಕ್ಯಾಂಡಿಡೇಟ್ನ ನೀವು ಕೊಡ್ತೀರಂದ್ರೆ ಜನರಲ್ ಮಂದಿ ಹೆಂಗೆ ಅಂದಾರ್ರಿ, ಓಟ್ ಹಾಕ್ಯಾರ ನಿಮಗೆ, ಕಾಂಗ್ರೆಸ್ ಪಕ್ಷದಾಗ ಓಟ್ ಹಾಕ್ಯಾರು ಅಂತೇಳಿ ಅವ್ರದ್ದೆಲ್ಲ ತಲೆ ತುಂಬಿರತ್ತೆ. ಇದನ್ನೆಲ್ಲ ನೋಡಿ ಮೊದಲ ಮುತ್ಸದ್ದಿ ರಾಜಕಾರಣಿ ಅಂತ ಹೆಸರು ತೆಗೆದುಕೊಳ್ಳುವ ಧಾವಂತದಾಗ ಎಸ್ ಎಂ ಕೃಷ್ಣ ಅವರಿದ್ದರು. ಆ ಸಮಯದಾಗ ಏನಾಗಿಬಿಡ್ತಪ್ಪ ಅಂದ್ರೆ ಅವರು ಅವ್ರಿಗೂ ಅದು ಸರಿ ಅನಿಸುತ್ತೆ, ಹೌದಲ್ಲ, ಎರಡು ಜಿಲ್ಲಾದಾಗ ಎರಡ ಇರುವ ಎರಡು ಕ್ಷೇತ್ರದಾವು ಎಂ ಪಿ ಕ್ಷೇತ್ರ, ಎಂ ಪಿ ಕ್ಷೇತ್ರದಾಗ ಒಂದು ಎಸ್ ಸಿಗೆ ಹೋಗಿ ರಿಸರ್ವ್ ಐತಿ, ಇನ್ನೊಂದು ಜನರಲ್ ಐತಿ. ಜನರಲ್ಲು ಕೂಡ ಅದನ್ನು ರಿಸರ್ವ್ ಇದ್ದವ್ರಿಗೆ ಕೊಟ್ಟರೆ ಹೆಂಗೆ ಬಾಳೆ ಜನ ನಮ್ಮನ್ನು ಬಹುಶಃ ವಿರೋಧ ಮಾಡ್ಬೋದು ಅಂಥೇಳಿ ಅವರು ಸಡನ್ನಾಗಿ ವಿ ಎಸ್ ಕೌಜಲಗಿ ಅವ್ರಿಗೆ ಹೇಳತ್ತೆ, ಇಲ್ಲ ಮತ್ತು ಅದೆಲ್ಲ ಸರಿ ಆಗಂಗಿಲ್ಲ, ಮತ್ತು ಅವೆಲ್ಲ ಮ್ಯಾಗಿಂದ ಒತ್ತಡ ಬಂದವು, ಅದಕ್ಕೆ ನೀವೇನು ಹೇಳ್ತಿರೋ, ಬಾಲಚಂದ್ರ Jarkiholi ಹೆಂಗೆ ಹೇಳ್ತಿರೋ, ಏನು ಮಾಡ್ತಿರೋ ಗೊತ್ತಿಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿರಿ, ಬೇರೆದವ್ರು ನೋಡೋನು, ಯಾವ ಬೇರೆ ಕ್ಯಾಂಡಿಡೇಟ್ ನೋಡ್ರಿ ಅಂತ ಹೇಳ್ಬಿಟ್ರತ್ತ. ಇದು ವಿ ಎಸ್ ಕೌಜಲಗಿ ಅವ್ರಿಗೆ ಹೇಳಕ್ಕೆ ಪಿಕ್ಲಾ ಪಿಕ್ಲಾಟ ಆತಲ್ಲ, ಬಾಲಚಂದ್ರ Jarkiholi ಹೆಂಗೆ ಹೇಳೋದು, ನಾವ ನಿಂದ್ರತ್ತ ಹೇಳಿದೀವಿ, ಮತ್ತು ಈಗ ಬ್ಯಾಡತ್ತ ಅನ್ನತ್ತಾರತ್ತ ಹೆಂಗೆ ಹೇಳೋದ, ಆದರೂ ಗುದ್ದಾಡಿ ಹೇಳ್ರತ್ತ. ಮತ್ತು ಅದು ಸಿಟ್ಟು ಬಾಲಚಂದ್ರ Jarkiholi ಸಿಟ್ಟು ವಿ ಎಸ್ ಕೌಜಲಗಿ ಮೇಲೆ ಇತ್ತು. ಅವ್ರು ಏಕ್ದಮ್ ಲಾಸ್ಟ್ ಟಿಕೆಟ್ ಇವರ ತಪ್ಪಿಸ್ರು ಅನ್ನುವಂಥ ತಲೆಯಾಗ ಬಂದಿತ್ತತ್ತ. ಮತ್ತು ಇಲ್ಲೊಂದು ಏನಾಯಿತು, ಅವತ್ತೇನಾಗಿತ್ತು, ಎಸ್ ಟಿ ಇದ್ದವ್ರಿಗೆ ಟಿಕೆಟ್ ಕೊಟ್ಟರೆ ಜನರಲ್ ಜನರಲ್ದವ್ರು ಸಿಟ್ಟು ಹಾಕಾರು, ಲಿಂಗ ವಿಶೇಷವಾಗಿ ಲಿಂಗಾಯತರು ಸಿಟ್ಟು ಹಾಕಾರು ಅಂತ ಅವ್ರು ಅಂದಿದ್ರು. ಬಟ್ ಲಿಂಗಾಯತರಿಗೆ ಏನಾರು ಟಿಕೆಟ್ ಕೊಟ್ರೇನ ನಿಲ್ಲಕ್ಕೆ ರೆಡಿ ಆಗಲಿಲ್ಲ. ಇಷ್ಟೆಲ್ಲ ಹಾರಿ ಇವರೆಲ್ಲ ಕೆ ಎಲ್ ಪ್ರಭಾಕರ್ ಕೋರೆ ಅಂಥವ್ರೆಲ್ಲ ಓಡೋಡಿ ಓಡೋಡಿ ಹೋಗಿದ್ರು ಎಸ್ ಎಂ ಕೃಷ್ಣ ಅವ್ರು ಹೇಳಕ್ಕೆ. ಬಟ್ ನಿಲ್ಲಕ್ಕೆ ರೆಡಿ ಇರಲಿಲ್ಲ ಅಂತ, ಎಂ ಪಿ ಕ್ಷೇತ್ರದಿಂದ ನಿಲ್ಲಕ್ಕೆ ರೆಡಿ ಇರಲಿಲ್ಲ ಅಂತ. ಮತ್ತು ರೊಕ್ಕ ಹಾಕೋರು ಬೇಕಲ್ಲ ಮಂದಿಗೆಲ್ಲ, ಅವಾಗ ಹವಾ ಇತ್ತು ಅವಾಗೆಲ್ಲ, ಬೇರೆದವ್ರು ಯಾರೂ ಇಲ್ಲ ಅನ್ನೋಣ ಆದಂಗೆ ಆತ ಹಳೆಯ ಕ್ಯಾಂಡಿಡೇಟ್, ಹಾಲಿ ಕ್ಯಾಂಡಿಡೇಟ್ ಆಗಿದ್ದಂಥ ಅಮರ್ ಸಿಂಗ್ ಪಾಟೀಲ್ ಅವ್ರಿಗೆ ಕೊಟ್ಬಿಡ್ರಿ ಅಂತ ಅಮರ್ ಸಿಂಗ್ ಪಾಟೀಲ್ ಹೇಳಿಬಿಟ್ರಂತ. ಅವ್ರಿಗೆ ಕೊಡಬಾರ್ದು ಅಂತೇಳಿ ಎಷ್ಟು ಎಮ್ ಎಲ್ ಎಗಳು ಎಲ್ಲರೂ ಬಡ್ಕೊಳತ್ತಿದ್ರು, ಎಮ್ ಎಲ್ ಎಗಳೆಲ್ಲ ವಿರೋಧ ಹೇಳತ್ತಿದ್ರು, ಕಂಪ್ಲೇಂಟ್ ಹೇಳಿದ್ರು. ಆದರೂ ಕೂಡ ಇವ್ರ ಕೈಲಿ ಪ್ರಭಾಕರ್ ಕೋರೆ ಅವರಾದ್ರೆ ಲಿಂಗಾಯತರಿಗೆ ಸಿಟ್ಟಕ್ಕಾರ, ಲಿಂಗಾಯತ ಕ್ಯಾಂಡಿಡೇಟ್ ಅವ್ರು ಅವ್ರಾರ ನಿಂದಿರ್ಬೇಕಲ್ಲ ಅಲ್ಲಿ, ಅವ್ರು ನಿಂತರೆ ಪ್ರಾಬ್ಲಮ್ ಸಾಲ್ವ್ ಆಕಿತ್ತೇನೋ ಅಂದ್ರೆ ಅಂದದಕ್ಕೆ ಅವ್ರು ಅಂದದಕ್ಕಾರ ಬಹುಶಃ ಸಾರ್ಥಕ ಆಕಿತ್ತು. ಬಟ್ ಅದು ಆಗಲಿಲ್ಲ. ಅವ್ರು ಆದ್ರೆ ಅಲ್ಲಿ ಏನೇ ಕೆಲಸ ಮಾಡಿತ್ತಂದ್ರೆ ಡಿ ಬಿ ಇನಾಮದಾರ್ ಅವರು ಫ್ರೆಂಡ್ಶಿಪ್ ಕೆಲಸ ಮಾಡಿತ್ತು. ಅಮರ್ ಸಿಂಗ್ ಪಾಟೀಲ್ ಪರವಾಗಿ ಡಿ ಬಿ ಇನಾಮದಾರ್ ಅವರು ಕೆಲಸ ಮಾಡಿದ್ರು, ಇವರು ಪ್ರಭಾಕರ್ ಕೋರೆ ಅವ್ರನ್ನ ಕರ್ಕೊಂಡು ಹೋಗಿ ಕೆಲಸ ಮಾಡಿದ್ರು ಅದನ್ನು. ಸೊ ಇದು ಘಟನೆ ಘಟನಾವಳಿ ಹಿಂಗಾಯಿತು. ಇದು ಟಿಕೆಟ್ ಸಿಗಲ್ದಾರಕ್ಕಾಗ ಇವರೆಲ್ಲ ಸಿಟ್ಟುಗೊಂಡು ಒಂದು ಕಡೆ ಕೂತಿದ್ರಂತ. ಅವಾಗ ದುಗುಡ್ಗೊಂಡಂಥ ಬಾಲಚಂದ್ರ Jarkiholi ಅವ್ರು ಮತ್ತು ಅಮರ್ ಸಿಂಗ್ ಪಾಟೀಲ್ರು ಬಂದು ಹುರುಪು ಹಾಕಿರತ್ತೆ, ನೀವು ಅದ್ಯಾಕೆ ನಿಂದಿರ್ತೀರಿ ನೀವು, ನಿಮಗೆಲ್ಲ ಟಿಕೆಟ್ ಇವರ ತಪ್ಸ್ಯಾಡಾರು, ವಿ ಎಸ್ ಕೌಲಿಗೆ ತಪ್ಸಿದಾರು, ಅವ್ರ ವಿರುದ್ಧ ನೀವು ನಿಂದ್ರಕ್ಕೆ ಪಕ್ಷೇತರ ಅದು ನಿಂದ್ರಿ ನೀವು ಅಂತ ಹೇಳ್ರಿ. ಅವಾಗ ಜನ ಪಕ್ಷೇತರ ನಿಂತರೆ ಕೆಲಸ ಕೆಡ್ತೈತೆ ಅಂತ ಹೇಳಿ ಮತ್ತು ಅವತ್ತಿನ ಇದಕ್ಕೆ ಸತೀಶ್ Jarkiholi ಕಡೆ ಅರಭಾವಿ ಕ್ಷೇತ್ರ ಜನ ಹೋಗಿ ಬಾಲಚಂದ್ರ Jarkiholi ಅವ್ರನ್ನ ಟಿಕೆಟ್ ಕೊಡಿಸಿ ನಿಲ್ಲಿಸಿಸ್ರಿ ಅಂಥೇಳಿ ದಂಬಾಲ್ ಬಿದ್ರಂತ. ಇನ್ that time ಏನಾಗಿತ್ತಪ್ಪ ಅಂದ್ರೆ ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿ ಅವರಿಗೆ ಅರಭಾವಿ ಕ್ಷೇತ್ರದ ಜೆ ಡಿ ಎಸ್ ಟಿಕೆಟ್ ಕೊಡ್ಬೇಕಂತೇಳಿ sidramayya ನವರು ಡಿಸೈಡ್ ಮಾಡಿದ್ರಂತ. ಅವಾಗ ಅವಾಗ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾಗಿದ್ದಂಥ sidramayya ನವರು ಇವ್ರಿಗೆ ಕೊಡ್ಬೇಕಂತ ರೆಡಿ ಆಗಿದ್ರಂತ. ಅಂದ್ರೆ ಭಾಳ ದಿವಸ ಪಕ್ಷದ ಸೇವೆ ಮಾಡಿದ್ರಲ್ಲ, ಎರಡು ಸಾವಿರದ ಎರಡರಾಗ ಚಿಕ್ಕೋಡಿಯಾಗ ಒಂದು ದೊಡ್ಡ ಫಂಕ್ಷನ್ ಮಾಡಿದ್ರು ಅವ್ರು, ಕುರೂರು ಫಂಕ್ಷನ್ದಾಗ ಅವ್ರು ಮಾತು ಕೊಟ್ಟಿದ್ರಂತ. ಅವು ಇದೊಂದು ಸಾರಿ ನಿಮ್ಗೆ ಅರಭಾವಿ ಕ್ಷೇತ್ರ ಟಿಕೆಟ್ ಕೊಡ್ತೀವಿ, ಗೆದ್ದು ಬರ್ರಿ ಅಂತ ಹೇಳಿದ್ರಂತ. ಆ ಟಿಕೆಟ್ ಇವ್ರಿಗೆ ಇತ್ತತ್ತ. ಅಂಥದ್ರಾಗ ಇವರು ಪಕ್ಷೇತರವಾಗಿ ನಿಂದಿರ್ತಾನ ಅಂತೇಳಿ ಹವಾ ಎಬ್ಬಿಸಿದ ಕೂಡಲೇ ಡಾಕ್ಟರ್ ಸನ್ನಕ್ಕಿ ಅವ್ರಿಗೆ ಇದಾಗಿಬಿಡ್ತು. ಅವ್ರ ಪಕ್ಷೇತರ ನಿಂತ್ರೆ ನನಗೆ ಓಟ್ ಯಾರು ಯಾರು ಹಾಕೋರ, ಇರುವ ಹಿಂದುಳಿದ ವರ್ಗ ಎಲ್ಲ ಮಂದಿ ಎಲ್ಲ ಬಾಲಚಂದ್ರ Jarkiholi ಓಟ್ ಹಾಕ್ತಂದ್ರೆ ವಿ ಎಸ್ ವಿರುದ್ಧ ನನಗೆ ಯಾರು ಓಟ್ ಹಾಕ್ತಾರೋ, ಅದಕ್ಕೆ ಅವರ ದಂಬಾಲ್ ಬಿದ್ದು ನನಗೇನು ಬ್ಯಾಡ್ ಟಿಕೆಟ್ ಅವ್ರಿಗೆ ಕೊಡ್ರಂತೆ ಬಾಲಚಂದ್ರ Jarkiholi ಅವರಿಗೆ ಸೊ ಅದು ಕೊಟ್ರತ್. ಸೊ ಅವಾಗೇನಾಯ್ತು, ಜೆ ಡಿ ಎಸ್ದಿಂದ ಬಾಲಚಂದ್ರ Jarkiholi ಅವರು ವಿ ಎಸ್ ಕೌಜಲಗಿ ವಿರುದ್ಧ ನಿಂತ ವಿ ಎಸ್ ಕೌಜಲಗಿ ಸೋಲಿಸಿ ಗೆದ್ದು ಬಂದರು. ಅವತ್ತ ಧರ್ಮ್ ಸಿಂಗ್ ಅವರ ಸರ್ಕಾರದಲ್ಲಿ ಇದೇ ಸತೀಶ್ Jarkiholi ರಾಜ್ಯ ಸಚಿವರಾದರು. ಆ ನಂತರ ಧರ್ಮ್ ಸಿಂಗೂ ಕೈ ಕೊಟ್ಟು ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ ಸಮ್ಮಿಶ್ರ ಸರ್ಕಾರ ಮಾಡಿದಾಗ ಇದೇ ಬಾಲಚಂದ್ರ Jarkiholi ಅವರು ಕ್ಯಾಬಿನೆಟ್ ಸಚಿವರಾಗಿ ನೇಮಕಗೊಂಡರು. ಇಲ್ಲಿವರೆಗೆ ಆರು ಸಲ ಶಾಸಕರಾಗಿದ್ದರು, ಮಂತ್ರಿಯಾಗಿದ್ದರು. ಯಡಿಯೂರಪ್ಪ ಮುಖ್ಯಮಂತ್ರಿ ಆದಾಗ ಕೆ ಎಮ್ ಎಫ್ದ ಅಧ್ಯಕ್ಷರಾದರು. ಆನಂತರ ಮತ್ತೆ ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರರ ಅವಧಿಯೊಳಗೆ ಮತ್ತೆ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಬೆಳಗಾವಿ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಭಾಳಷ್ಟು ಮುಂದೆ ಬಂದಿದ್ದಾರೆ. ಎಜುಕೇ ಬಿಸ್ನೆಸ್ ಎಲ್ಲ ಓಡಾಸಿದ್ದಾರೆ, ಬಿಸ್ನೆಸ್ ಅಲ್ಲೆಲ್ಲ ಬಿಸ್ನೆಸ್ಗಳು ಮಾಡಿದ್ದಾರೆ. ಸ್ಯಾಂಡ್ ಬಿಸ್ನೆಸ್ಸು, ಕಡೆ ಕ್ರಷಿಂಗ್ ಬಿಸ್ನೆಸ್ಸು ಮತ್ತು ಬೇರೆ ಬೇರೆ ಬಿಸ್ನೆಸ್ಗೆಲ್ಲ ಓಡಾಸ್ಕೋತ ಅವ್ರು ಆರ್ಥಿಕವಾಗಿಯೂ ರಾಜಕಾರಣ ಒಳಗೆ ರಾಜಕಾರಣದಲ್ಲೂ ಕೂಡ ಮುಂದೆ ಒರೆದಿದ್ದಾರೆ. ಅವ್ರು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಿಗ್ತೈತೋ ಇಲ್ಲೋ ಯಾಂಬಲ್ ಅನ್ನುವಂಥ ಸ್ಥಿತಿಯೊಳಗೆ ಎರಡೆರಡು ಸಲ ಅಣ್ಣ ತಮ್ಮರ ಕೈಗನ ಬೆಳಗಾವಿ ಜಿಲ್ಲಾ ಉಸ್ತುವಾರಿ, ಅಖಂಡ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸ್ಥಾನ ಸಿಕ್ತು. ಈಗೂ ಕೂಡ ಅವರ ಸಹೋದರಂಥ ಸತೀಶ್ Jarkiholi ಅವರು ಉಸ್ತುವಾರಿ ಸಚಿವರಿದ್ದಾರೆ. ಪವರ್ಫುಲ್ ಪೋರ್ಟ್ಫೋಲಿಯೋ ಅಂತ ಪಿ ಡಬ್ಲ್ಯೂ ಡಿ ಖಾತೆ ಕೂಡ ಅವರಿಗೆ ಇರುವಂಥದ್ದು. ಸ್ನೇಹಿತರೆ, ಒಂದು ವೇಳೆ ಅವತ್ತು ಪ್ರಭಾಕರ್ ಕೋರೆ ಅವರು ಒತ್ತಡ ಮಾಡಿ ಬೆನ್ನತ್ತಿ ಎಸ್ ಎಂ ಕೃಷ್ಣ ಅವ್ರಿಗೆ ಬೆನ್ನತ್ತಿ ಒಂದು ವೇಳೆ ಅವ್ರಿಗೆ ಟಿಕೆಟನ್ನು ಕೊಟ್ಟಿದ್ದನ್ನು ಕ್ಯಾನ್ಸಲ್ ಮಾಡಿಸದೇ ಇದ್ದಿದ್ದಂದ್ರೆ ಇವತ್ತು ಬಾಲಚಂದ್ರ Jarkiholi ಅವರು ಎಂ ಪಿ ಆಗಿರ್ತಿದ್ರು, ಮಂತ್ರಿ ಆಗ್ತಾರೆ ಅನ್ನೋದೊಂದು ವಿಶ್ವಾಸ ಇರಲಿಲ್ಲ. Jarkiholi ಮನೆತನ ಇಷ್ಟು ಮುಂದೆ ಆಗ್ತೈತೆ ಅನ್ನೋದು ಗೊತ್ತಿರಲಿಲ್ಲ. ಆಮೇಲೆ ಅವರು ಲಖನ್ Jarkiholi ಅವರು ಎಮ್ ಎಲ್ ಸಿ ಆಗುವ ಸಂಭವನೂ ಇರ್ತಿರಲಿಲ್ಲ. ಇವತ್ತೇನು ಅವರ Jarkiholi ಕುಟುಂಬ ಏನು ಸಾಧನೆ ಮಾಡೈತಿ ಮಾಡಿದಾರಲ್ಲ, ಆ ಸಾಧನೆಗಳು ಯಾವುವು ಆಗ್ತಾನೆ ಇರಲಿಲ್ಲ. ಅಧಿಕಾರದ ವರ್ಚಸ್ಸು ಕೂಡ ಇಷ್ಟು ಬರ್ತಿರಲಿಲ್ಲ. ಅವತ್ತು ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಇವತ್ತೆಲ್ಲ ಸಾಧನೆಗಳೇ ವರ್ಚಸ್ಸು, ಹಿರಿತನ Jarkiholi ಕುಟುಂಬಕ್ಕೆ ಬಂದಿರುವಂಥದ್ದು. ಸೊ ಅದಾದ ನಂತರ ಕೂಡ ಎರಡನೇ ತಲೆಮಾರು ಕೂಡ ಮುಂದುವರಿಯುವ ಹಾಗೆ ಆಗಿರುವಂಥದ್ದನ್ನು ನಾವಿಲ್ಲಿ ಮರೆಯುವಂತಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.